ಜೂನ್ 25 ಮಂಗಳವಾರರಂದು ತಮ್ಮ ವಿವಾಹ ವಾರ್ಷಿಕೋತ್ಸವವನ್ನು ಸಿಂಧನೂರಿನ ಶ್ರೀ ಪುನೀತ್ ಪುಣ್ಯಾಶ್ರಮದಲ್ಲಿ ಅನಾಥರು ಹಾಗೂ ವೃದ್ಧರೊಂದಿಗೆ ಸರಳವಾಗಿ ಆಚರಿಸಿಕೊಳ್ಳುತ್ತಿರುವ ಕೊಡುಗೈ ದಾನಿಗಳು, ಅನಾಥರ ಬಾಳಿನ ಆರಾಧ್ಯ ದೈವ, ಸಹಾಯವನ್ನು ಬಯಸಿ ಬಂದ ಜನರನ್ನು ಎಂದಿಗೂ ಬರಿಗೈಯಿಂದ ಕಳುಹಿಸದ ಸಾಹುಕಾರ, ಮೇಲು ಕೀಳು ಎಂಬ ಅಹಂವಿಲ್ಲದ ಜನಪ್ರಿಯ ಜನನಾಯಕ ಶ್ರೀಮತಿ ಗೀತಾ ಹಾಗೂ ಶ್ರೀ ರಾಜೇಶ್ ಹಿರೇಮಠ ದಂಪತಿಗಳಿಗೆ ವಿವಾಹ ಮಹೋತ್ಸವದ ತುಂಬು ಹೃದಯದ ಶುಭಾಶಯಗಳು. ನೊಂದವರ ಬಾಳಿಗೆ ಬೆಳಕಾಗಿ ಸಿಂಧನೂರಿನ ಜನತೆಯ ಆಶಾಕಿರಣವಾಗಿರುವ ಈ ದಂಪತಿಗಳು ನೂರು ಕಾಲ ಉತ್ತಮ ಆರೋಗ್ಯ ಹಾಗೂ ಸಮೃದ್ಧಿಯಾಗಿ ಬಾಳಲಿ ಎಂದು ಹಾರೈಸುತ್ತೇವೆ.
ಇತಿಹಾಸ ಹಿಂದೆಂದು ಕಾಣದ ಹೊಸ ಪ್ರೇಮ ಭಾಷ್ಯ ಬರೆವ, ಪ್ರತಿ ಪ್ರೇಮಿಗಳಿಗೂ ಗುರಿ ತೋರುವ ದಾರಿಲಿ.
ಶುಭಾಶಯವನ್ನು ಕೋರುವವರು ಶ್ರೀ ಪಂಪಯ್ಯ ಸ್ವಾಮಿ ಹಿರೇಮಠ, ಸಂಸ್ಥಾಪಕರು, ಶ್ರೀ ಪುನೀತ್ ಪುಣ್ಯಾಶ್ರಮ, ಸಿಂಧನೂರು.
ಬಾಳುವ.